ನಿರ್ಮಾಪಕ soundarya jagadeesh ಆತ್ಮಹತ್ಯೆಗೆ ಬಿಗ್ ಟ್ವಿಸ್ಟ್ ಸಿಕ್ಕಿದೆ. ಜಗದೀಶ್ ಬ್ಯುಸಿನೆಸ್ ಪಾರ್ಟ್ನರ್ಸ್ ಮೇಲೆ ಈಗ FIR ದಾಖಲು ಮಾಡಲಾಗಿದೆ. ಸುರೇಶ್, ಹೊಂಬಣ್ಣ, ಸುಧೀಂದ್ರ ಮೇಲೆ FIR ದಾಖಲು ಮಾಡಲಾಗಿದೆ. ಡೆತ್ ನೋಟ್ ಆಧಾರದ ಮೇಲೆ FIR ಅನ್ನು ಈಗ ಪೊಲೀಸರು ದಾಖಲಿಸಿಕೊಂಡಿದ್ದಾರೆ. ಡೆತ್ ನೋಟಲ್ಲಿ ಬ್ಯುಸಿನೆಸ್ ಲಾಸ್ ಬಗ್ಗೆ ಉಲ್ಲೇಖ ಕೂಡ ಇದೆ ಅಲ್ಲಿ. ಸೊ ಜಗದೀಶ್ ವ್ಯವಹಾರಿಕ ಪಾಲುದಾರರಾಗಿದ್ದರು. ಸೊ ಹಾಗಾಗಿ ಆ ಕಾರಣದಿಂದಾಗಿ ಏನಾದರೂ ಈ ರೀತಿಯ ಘಟನೆ ಆಯಿತಾ ಅನ್ನುವಂಥ ಈ ಎಲ್ಲ ಆಯಾಮದ ಮುಖಾಂತರ ತನಿಖೆಯನ್ನು ಮಾಡಲಾಗುತ್ತೆ. ನಿರ್ಮಾಪಕ soundarya jagadeesh ಆತ್ಮಹತ್ಯೆಗೆ ಸಿಗ್ತಾ ಇರುವಂಥ ಟ್ವಿಸ್ಟ್ ಇದು. ಜಗದೀಶ್ ಬ್ಯುಸಿನೆಸ್ ಪಾರ್ಟ್ನರ್ಸ್ ಮೇಲೆ ಈಗ FIR ದಾಖಲು ಮಾಡಿಕೊಳ್ಳಲಾಗಿದೆ. ಸುರೇಶ್ ಅಂತೇಳಿ, ಹೊಂಬಣ್ಣ, ಸುಧೀಂದ್ರ ಈಗ FIR ಅವರ ಮೇಲೆ FIR ಕೂಡ ಆಗಿದೆ. ಸೊ ಡೆತ್ ನೋಟ್ ಆಧಾರದ ಮೇಲೆ FIR ಅನ್ನು ದಾಖಲಿಸಿಕೊಂಡಿರುವಂಥದ್ದು. ಅಂದರೆ ಇವರ ಡೆತ್ ನೋಟಲ್ಲಿ ಬ್ಯುಸಿನೆಸ್ ಲಾಸ್ ಆಗಿದ್ರ ಬಗ್ಗೆ ಉಲ್ಲೇಖ ಇದೆ, ಮಾಹಿತಿ ಇದೆ. ಸೊ ಹಾಗಾಗಿ ಜಗದೀಶ್ ವ್ಯವಹಾರಿಕ ಈ ಮೂರು ಜನ ಏನಿದ್ದಾರಲ್ಲ, ಸುರೇಶ್, ಹೊಂಬಣ್ಣ, ಸುಧೀಂದ್ರ, ಸೊ ವ್ಯವಹಾರಿಕ ಪಾಲುದಾರರಾಗಿದ್ದರು. ಸೊ ಆ ಕಾರಣಕ್ಕಾಗಿ ಇವರ ಮೇಲೆ FIR ದಾಖಲಾಗಿದೆ. ಸೊ ಮೂವರು ಜಗದೀಶ್ ವ್ಯವಹಾರಿಕ ಪಾಲುದಾರರಾಗಿದ್ದರು. ಸೊ ಹಾಗಾಗಿ FIR ದಾಖಲು ಮಾಡಿಕೊಳ್ಳಲಾಗಿದೆ. ಈಗ ಈ ಒಂದು ಆತ್ಮಹತ್ಯೆಗೆ ಸಿಗ್ತಾ ಇರುವಂಥ ಮೇಜರ್ ಟ್ವಿಸ್ಟ್. ಈ ಬಗ್ಗೆ ಮತ್ತಷ್ಟು ಮಾಹಿತಿ ನೀಡ್ತಾರೆ ನಮ್ಮ ಪ್ರತಿನಿಧಿ ವಿಶ್ವನಾಥ್, ಫೋನ್ ಸಂಪರ್ಕದಲ್ಲಿದ್ದಾರೆ. ವಿಶ್ವನಾಥ್, ಈಗ ಸೌಂದರ್ಯ ಜಗದೀಶ್ಗೆ ಸಾವಿನ ಅಂದರೆ ಆತ್ಮಹತ್ಯೆಗೆ ಸಿಗ್ತಾ ಇರುವಂಥ ಮೇಜರ್ ಟ್ವಿಸ್ಟ್ ಇದು. ಸೊ ತನ್ನ ಪಾಲುದಾರರ ಮೇಲೆ ಈ ರೀತಿಯಾಗಿ ಅಂದರೆ ಬಹಳ ಮುಖ್ಯವಾಗಿ ಡೆತ್ ನೋಟಲ್ಲಿ ಏನಿದೆ ಅಂತ ಹೇಳಿ.
ಹೇಮಕುಮಾರ, ಸದ್ಯಕ್ಕೆ ನಿರ್ಮಾಪಕ soundarya jagadeesh ಆತ್ಮಹತ್ಯೆ ಪ್ರಕರಣ ನಡೆದು ಅನೇಕ ದಿನಗಳು ಕೂಡ ಕಳೆದು ಹೋಯಿತು. ಈ ಸಂದರ್ಭದಲ್ಲಿ ಪೊಲೀಸರು ಕೂಡ ಆತ್ಮಹತ್ಯೆಗೆ ನಿಖರ ಕಾರಣವನ್ನು ಹುಡುಕುವಂತಹ ನಿಟ್ಟಿನಲ್ಲಿ ತನಿಖೆಯನ್ನು ಕೂಡ ಕೈಗೊಂಡಿದ್ರು. ಆದ್ರೆ ನಿರ್ಮಾಪಕ soundarya jagadeesh ಆತ್ಮಹತ್ಯೆ ಕೇಸ್ಗೆ ಈಗ ಬಿಗ್ ಟ್ವಿಸ್ಟ್ ಸಿಕ್ಕಿರುವಂತದ್ದು. ಜಗದೀಶ್ ಬಿಸ್ನೆಸ್ ಪಾರ್ಟ್ನರ್ ಮೇಲೆ ಕೇಳಿಬಂದಂತಹ ಆರೋಪದ ಹಿನ್ನೆಲೆಯಲ್ಲಿ ಮಹಾಲಕ್ಷ್ಮಿ ಲೇಔಟ್ ಪೊಲೀಸ್ ಠಾಣೆಯಲ್ಲಿ FIR ಕೂಡ ದಾಖಲಾಗಿದೆ. ಇನ್ನು ಸುರೇಶ್, ಹೊಂಬಣ್ಣ ಹಾಗೂ ಸುಧೀಂದ್ರ ಎಂಬುವರ ಮೇಲೆ FIR ದಾಖಲಾಗಿದ್ದು, ಮೂವರು ಕೂಡ ಆ soundarya jagadeesh ಅವರ ವ್ಯವಹಾರಿಕ ಪಾಲುದಾರರಾಗಿದ್ರು ಅನ್ನೋದು ಕೂಡ ಗೊತ್ತಾಗಿದೆ. soundarya jagadeesh ಮನೆಯಲ್ಲಿ ಕೆಲವೇ ಸಾಲುಗಳ ಒಂದು ಡೆತ್ ನೋಟ್ ಕೂಡ ಸಿಕ್ಕಿರುತ್ತೆ. ಇದರ ಆಧಾರದ ಮೇಲೆ soundarya jagadeesh ಪತ್ನಿಯವರು ಕೂಡ ಒಂದು ಕಂಪ್ಲೇಂಟ್ ಅನ್ನ ರಿಜಿಸ್ಟರ್ ಮಾಡಿರ್ತಾರೆ. ಇವರಿಂದಲೇ ಬಿಸ್ನೆಸ್ ಲಾಸ್ ಆಗಿದೆ ಅನ್ನೋ ಒಂದು ನಿಟ್ಟಿನಲ್ಲೂ ಕೂಡ ಕಂಪ್ಲೇಂಟ್ ಅನ್ನು ಕೂಡ ರಿಜಿಸ್ಟರ್ ಮಾಡಿದ್ದಾರೆ. ಈ ಹಿನ್ನೆಲೆಯಲ್ಲಿ ವ್ಯವಹಾರದಲ್ಲಿ 60 ಕೋಟಿಗೂ ಅಧಿಕ ಲಾಸ್ ಆಗಿರೋ ಬಗ್ಗೆ ಕೂಡ ಉಲ್ಲೇಖ ಆಗಿದೆ. ಹೀಗಾಗಿ ಆ ಪಾಲುದಾರರೇ soundarya jagadeesh ಆತ್ಮಹತ್ಯೆಗೆ ಕಾರಣ ಅನ್ನೋ ಒಂದು ನಿಟ್ಟಿನಲ್ಲೂ ಕೂಡ ಈ ಕಂಪ್ಲೇಂಟ್ ರಿಜಿಸ್ಟರ್ ಆಗಿರುವಂತದ್ದು. ಸದ್ಯಕ್ಕೆ ಶಶಿರೇಖಾ ಅವರು ನೀಡಿರುವಂತಹ ಒಂದು ಕಂಪ್ಲೇಂಟ್ ಅನ್ನ ಆಧರಿಸಿ ಈಗ FIR ಕೂಡ ದಾಖಲಾಗಿದೆ.
ತನಿಖೆಯನ್ನು ಕೂಡ ಪೊಲೀಸ್ ಅಧಿಕಾರಿಗಳು ಮುಂದುವರಿಸಿರುವಂತದ್ದು. ಒಟ್ಟಾರೆಯಾಗಿ ಇದಕ್ಕಿದ್ದಂತೆ soundarya jagadeesh ಅವರ ಒಂದು ನಿರ್ಮಾಪಕರು ಅನೇಕ ವರ್ಷಗಳಿಂದಲೂ ಕೂಡ ಸಿನಿಮಾ ಫೀಲ್ಡ್ ನಲ್ಲಿ ತೊಡಗಿಸಿಕೊಂಡವರು. ಹೀಗಾಗಿ ಅವರ ಆತ್ಮಹತ್ಯೆಗೆ ಸಾಕಷ್ಟು ಚರ್ಚೆಗೂ ಕೂಡ ಕಾರಣವಾಗಿತ್ತು. ಹೀಗಾಗಿ ಪೊಲೀಸರು ಕೂಡ ಪ್ರಕರಣವನ್ನ ಸೀರಿಯಸ್ ಆಗಿ ತೆಗೆದುಕೊಂಡು ಈಗ ಮೂವರ ಮೇಲೆ FIR ಕೂಡ ದಾಖಲು ಮಾಡಿದ್ದಾರೆ. ಇನ್ನು ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಡೆತ್ ನೋಟ್ ಅಲ್ಲಿ ಉಲ್ಲೇಖ ಆಗಿರುವ ಅಂಶಗಳನ್ನ ಇಟ್ಕೊಂಡು ಈ ಮೂವರು ಆರೋಪಿಗಳು ಬಿಸ್ನೆಸ್ ಪಾರ್ಟ್ನರ್ಸ್ ಏನಿದ್ದಾರೆ ಅವರನ್ನು ಕೂಡ ವಶಕ್ಕೆ ಪಡೆದು ವಿಚಾರಣೆ ನಡೆಸುವ ಸಾಧ್ಯತೆ ಕೂಡ ಇರುವಂತದ್ದು. ಹೀಗಾಗಿ soundarya jagadeesh ಪ್ರಕರಣಕ್ಕೆ ಮೇಜರ್ ಟೆಸ್ಟ್ ಸಿಕ್ಕಿರುವಂತದ್ದು. ಮುಂದಿನ ತೀರ್ಮಾನಗಳಲ್ಲಿ ಮೂವರ ಆರೋಪಿಗಳು ಬಿಸ್ನೆಸ್ ಪಾರ್ಟ್ನರ್ಗಳು ಏನಿದ್ದಾರಲ್ಲ ಇವರನ್ನ ವಶಕ್ಕೆ ಪಡೆದು ವಿಚಾರಣೆ ನಡೆಸುವಂತಹ ಸಾಧ್ಯತೆ ಕೂಡ ಇರುವಂತದ್ದು. Hemakumar.
Okay okay, thank you Vishwanath ನಿಮ್ಮೆಲ್ಲ ಡೀಟೇಲ್ಸ್ಗಾಗಿ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ TV 1334, U digital 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.